ಉಪ್ಪಿ ಅವರ ಸಿನಿಮಾ ಅಂತೂ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ತುಂಬ ಇಷ್ಟಪಡುವ ಮೂವಿ ನಮ್ಮ ಉಪ್ಪಿ ಅವರದ್ದು. ಉಪ್ಪಿ ಅವರ ಮೂವಿ ಬುದ್ಧಿವಂತರಿಗೆ ಮಾತ್ರ ಅನ್ನುತ್ತಾರೆ ಕೆಲವರು. ಅದು ನಿಜ. ಒಂದು ಬಾರಿ ನೋಡಿದರೆ ಅದು ಅರ್ಥವಾಗುವುದಿಲ್ಲ ಸಾಮಾನ್ಯರಿಗೆ. ತುಂಬ ಕ್ರಿಯೇಟಿವ್ ಆಗಿ ಮೂವಿ ಮಾಡುವ ಇವರು ರಿಯಾಲಿಟಿಯನ್ನ ಸಮಾಜಕ್ಕೆ ತಿಳಿಸುವ ಪ್ರಯತ್ನವನ್ನ ಮಾಡುತ್ತಾರೆ. ui movie ಕೂಡ ಜನರ ನಂಬಿಕೆಯನ್ನ ಸುಳ್ಳು ಮಾಡಿಲ್ಲ ಕಾಣುತ್ತದೆ. ಹಾಗಾದರೆ ಮೂವಿಯ ಕತೆ ಹೇಗಿದೆ ಎಂಬುದನ್ನ ನೋಡಿಕೊಂಡು ಬರೋಣ. ಕಥೆಯು ತುಂಬಾ ಇಂಟ್ರೆಸ್ಟ್ ಆಗಿದೆ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋವನ್ನ ನೋಡುವ ಮೂಲಕ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವುದನ್ನ ಮರೆಯಬೇಡಿ. ಉಪ್ಪಿ ಅವರು ಕಲಾನಾಯಕನಾಗಿ, ರೇಷ್ಮಾ ನಾನಯ್ಯ ಅವರು ಕಲಾನಾಯಕಿಯಾಗಿ ಮೂಡಿಬರುವ ಈ ಚಲನಚಿತ್ರವು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಉಪೇಂದ್ರ ಅವರು ಈ ಸಿನಿಮಾ ಮಾಡುವಾಗ ಅದರ ಪೋಸ್ಟರ್ನಲ್ಲಿ ಈಗೊಂದು ಲೈನ್ ಹಾಕಿಸಿದ್ದರು, ಇದು ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ. ಆ ಲೈನ್ ಸಿನಿಮಾ ಪ್ರಿಯರಿಗೆ ಭಾರಿ ತಲೆ ಕೆಡಿಸಿತ್ತು. ಇದೀಗ ಉಪ್ಪಿ ui cinema ಮಾಡಿದ್ದಾರೆ. ಆದರೆ ಈ ಸಿನಿಮಾ ಶುರುವಾಗುವ ಮುನ್ನವೇ ಒಂದು ಲೈನ್ ಕಾಣಿಸುತ್ತದೆ, ನೀವು ಬುದ್ಧಿವಂತರಾಗಿದ್ದರೆ ಈಗಲೇ ಚಿತ್ರಮಂದಿರದಿಂದ ಎದ್ದೋಗಿ. ಅಲ್ಲಿಗೆ 25 ವರ್ಷವಾದರೂ ಉಪೇಂದ್ರ ಸ್ಟೈಲ್ ಬದಲಾಗಿಲ್ಲ ಅಂತ ಅನಿಸುತ್ತಿದೆ. ಆದರೆ ಈ ಸಿನಿಮಾದಲ್ಲಿ ಪೋಷಕರನ್ನ ಉಪ್ಪಿ ಶೂಟ್ ಮಾಡಿ ಸಾಯಿಸುತ್ತಾರೆ. ಅಪ್ಪ ಅಮ್ಮನನ್ನ ಕಳೆದುಕೊಂಡ ಮಗು ಅಳುತ್ತಾ ನಿಂತಿರುತ್ತಾನೆ. ಆಗ ಉಪೇಂದ್ರ, ಹೋಗು, ಈ ಪ್ರಪಂಚ ವಿಶಾಲವಾಗಿದೆ ಎಂದು ಹೇಳುತ್ತಾರೆ. ಅಳುತ್ತಿದ್ದ ಮಗು ಅಲ್ಲಿಂದ ಓಡಿ ಹೋಗುತ್ತಾನೆ. ಆಗ ಉಪೇಂದ್ರ, ಇವನು ಓಡೋ ಸ್ಪೀಡ್ ನೋಡಿದರೆ ಮುಂದೆ ಸುಭಾಷ್ ಚಂದ್ರ ಬೋಸ್ ಆಗುತ್ತಾನೆ ಅಂತ ಹೇಳುತ್ತಾರೆ. ui ಸಿನಿಮಾದಲ್ಲೂ ಅದೇ ರೀತಿ ಅಳುತ್ತಾ ನಿಲ್ಲುವ ಒಂದು ಮಗುವಿಗೆ ಉಪ್ಪಿ ಓಡು ಎಂದು ಹೇಳುತ್ತಾರೆ. ಮಗು ಓಡಿ ಹೋಗುತ್ತದೆ. ಆಗ ಉಪೇಂದ್ರ, ಇವನು ಓಡೋ ಸ್ಪೀಡ್ ನೋಡಿದರೆ ಮುಂದೆ ಒಸಾಮಾ ಬಿನ್ ಲ್ಯಾಡನ್, ದಾವೂದ್ ಇಬ್ರಾಹಿಂ ಆಗುತ್ತಾನೆ ಅಂತ ಹೇಳುತ್ತಾರೆ. ಅರೆ, ಇಲ್ಯಾಕೆ ಉಪೇಂದ್ರ ಬದಲಾಗಿರುವಂತೆ ಕಾಣುತ್ತಿದ್ದಾರಲ್ಲ ಅಂತ ಅನಿಸಿದರೆ ಅದಕ್ಕುತ್ತರ ui cinema. Uppi 2 ಆದ ಮೇಲೆ ನಿರ್ದೇಶಕನಾಗಿ ಸತತ 8-9 ವರ್ಷಗಳ ಗ್ಯಾಪ್ ಮಾಡಿದ ಉಪೇಂದ್ರ ಈಗ ui ಸಿನಿಮಾವನ್ನ ತೆರೆಗೆ ತಂದಿದ್ದಾರೆ. ಸಿನಿಮಾ ಘೋಷಣೆ ಆದಾಗಿನಿಂದ ಟೈಟಲ್, ಕಂಟೆಂಟ್ ಎಲ್ಲದರ ಬಗ್ಗೆಯೂ ಕುತೂಹಲವಿತ್ತು. ಆದರೆ ಚಾಲಾಕಿ ಉಪ್ಪಿ ಮಾತ್ರ ಸಣ್ಣ ಸುಳಿವನ್ನು ನೀಡದೆ ಸಿನಿಮಾವನ್ನ ಥಿಯೇಟರ್ ಅಂಗಳಕ್ಕೆ ತಂದು ಬಿಟ್ಟಿದ್ದಾರೆ. ಚಿತ್ರಕಥೆ ವಿಚಾರದಲ್ಲಿ ಹಿಂದಿನ ಸಿನಿಮಾಗಳಿಗಿಂತ ಭಾರಿ ಬದಲಾವಣೆ ಮಾಡಿಕೊಂಡಿರುವ ಉಪ್ಪಿ ಈ ಬಾರಿ ಪಾತ್ರಗಳಿಗಿಂತ ರೂಪಗಳಲ್ಲಿ ಹೆಚ್ಚಿನ ಒತ್ತು ನೀಡಿದ್ದಾರೆ. ಪ್ರಜಾಕೀಯದ ವಿಚಾರಗಳನ್ನು ಕೂಡ ಸೂಕ್ಷ್ಮವಾಗಿ ಚಿತ್ರಕಥೆಯೊಳಗೆ ತಂದಿರುವ ಉಪ್ಪಿ ಹೀಗೆ ಸಾಕಷ್ಟು ಬದಲಾಗಿರುವ ಉಪ್ಪಿ ದರ್ಶನ ಇಲ್ಲಿ ಸಿಗುತ್ತದೆ. ಏನೇ ತಿರುಗುಮುರುಗು ಹೇಳಿದರೂ ui ಸಿನಿಮಾದ ಕಥೆಯನ್ನ ಸರಳವಾಗಿ ಹೇಳುವುದಕ್ಕೆ ಆಗೋದಿಲ್ಲ. ಒಂದು ವೇಳೆ ಯಾರಾದರೂ ಕಥೆಯನ್ನ ಅರ್ಥ ಮಾಡಿಕೊಂಡು ಕಾನ್ಫಿಡೆಂಟ್ ಆಗಿ ಎದುರಿಗೆ ಇರುವವರಿಗೆ ಹೇಳಿದರೂ ಕೇಳಿಸಿಕೊಂಡವನ ತಲೆಗೆ ಹುಳ ಬಿಟ್ಟುಕೊಂಡಂತೆ ಆಗಿರುತ್ತದೆ ಹೊರತು ಅರ್ಥವಾಗುವುದಿಲ್ಲ. ಅಷ್ಟೊಂದು ಸುರುಳಿ ಸುತ್ತಿಕೊಂಡಂತಿದೆ ಉಪೇಂದ್ರ ಬರವಣಿಗೆ. ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ಗಾದೆ ಮಾತಿನಂತೆ ಈ ಸಿನಿಮಾದಲ್ಲಿ ಉಪೇಂದ್ರ ಹೇಳದೆ ಇರುವ ವಿಚಾರಗಳೇ ಇಲ್ಲ. ದೇವರು, ಜಾತಿ, ಧರ್ಮ, ಪ್ರಕೃತಿ, ಸಮಾಜ, ಮಹಿಳೆ, ಬುದ್ಧ, ಬಸವ, ಭ್ರಷ್ಟಾಚಾರ, ಕಲ್ಕಿಯುಗ ಮತ್ತು ಸತ್ಯಯುಗ, ಭವಿಷ್ಯ, ಕೊನೆಗೆ ಸಾಮಾಜಿಕ ಜಾಲತಾಣಗಳನ್ನು ಕೂಡ ಉಪ್ಪಿ ಬಿಟ್ಟಿಲ್ಲ. ಇಡೀ ಸಿನಿಮಾದಲ್ಲಿ ಇವೆಲ್ಲವೂ ಒಂದಲ್ಲ ಒಂದು ಕಡೆ ಬಂದು ತಮ್ಮ ಇರುವಿಕೆಯನ್ನ ತೋರಿಸಿಕೊಟ್ಟು ಹೋಗುತ್ತವೆ. ಆದರೆ ಇಷ್ಟೆಲ್ಲ ವಿಷಯಗಳನ್ನ ಟಚ್ ಮಾಡಿರುವ ಉಪ್ಪಿಗೆ ಅದರ ಆಳವನ್ನ ಫೋಕಸ್ ಮಾಡುವುದಕ್ಕೆ ಆಗಿಲ್ಲ, ಅಥವಾ ಕಂಟೆಂಟ್ ಜಾಸ್ತಿ ಆಗಿ ಅದಕ್ಕೆ ಸಿಗಬೇಕಾದ ಟ್ರೀಟ್ಮೆಂಟ್ ಕಮ್ಮಿ ಆಯಿತೆ ಎಂದು ಅನಿಸುತ್ತದೆ. ಉಪೇಂದ್ರ ಅವರ ಶಿ ಮತ್ತು ಎ ಸಿನಿಮಾಗಳಲ್ಲಿ ಒಂದು ವಿಚಾರ ಕಾಮನ್ ಆಗಿತ್ತು. ಅದೇನೆಂದರೆ ಸಿನಿಮಾದ ಒಳಗೆ ಒಂದು ಸಿನಿಮಾ. ಅದೇ ರೀತಿ ಪ್ರಯತ್ನ ಇಲ್ಲೂ ಆಗಿದೆ. ಇಲ್ಲೂ ಕೂಡ ಸಿನಿಮಾದೊಳಗೆ ಒಂದು ಸಿನಿಮಾ ನಡೆಯುತ್ತದೆ. ಸಿನಿಮಾ ಆಂಗಲ್ನಲ್ಲಿ ಬರುವ ಅಷ್ಟು ದೃಶ್ಯಗಳಿಗೆ ಬೇರೆಯದೇ ಟಚ್ ಅಪ್ ನೀಡಿರುವ ಉಪ್ಪಿ ಅದಕ್ಕಾಗಿ ಬೇರೆಯದೇ ಲೋಕವನ್ನು ಸೃಷ್ಟಿ ಮಾಡಿದ್ದಾರೆ. ಆ ತಂತ್ರಜ್ಞಾನವು ತುಂಬ ರೋಮಾಂಚನಮಯವಾಗಿದೆ. ಅದಕ್ಕಾಗಿ ಛಾಯಾಗ್ರಾಹಕ HC Venu, DI team, ಸಂಕಲನಕಾರರಿಗೆ ಮೆಚ್ಚುಗೆ ಹೇಳಬೇಕು. ಅಂಜೈನಿಸ್ ಲೋಕನಾಥ್ ಅವರು ಹಿನ್ನೆಲೆ ಸಂಗೀತ ಚೆನ್ನಾಗಿದೆ. ಸಿನಿಮಾದ ಅವಧಿ ಚಿಕ್ಕದಾಗಿ ಚೊಕ್ಕದಾಗಿದೆ. ಹಾಗೆಯೇ ಈ ಸಿನಿಮಾದಲ್ಲಿ ಏನಿಲ್ಲ ಅನ್ನುವುದು ನೋಡುವುದಾದರೆ ಇಲ್ಲಿ ಎಂಟರ್ಟೈನ್ಮೆಂಟ್ ಅಂಶಗಳು ಕಮ್ಮಿ ಇವೆ. ಸಮುದ್ರದ ನೆಂಟಸ್ತಿನ ಉಪ್ಪಿಗೆ ಬಡತನ ಅನ್ನೋ ಹಾಗೆ ಸಾಧು ಕೋಕಿಲ ಇದ್ದರೂ ನಗುವಿಗೆ ಕೊರತೆ ಇದೆ. ರೀಷ್ಮಾ ನಾನಯ್ಯ ನಿಭಾಯಿಸಿರುವ ನಾಯಕಿ ಪಾತ್ರಕ್ಕೂ ಜಾಸ್ತಿ ಸ್ಕೋಪ್ ಇಲ್ಲ. ನಟ ಉಪೇಂದ್ರ ಅವರಿಗೆ ಇಲ್ಲಿ ಸತ್ಯ ಮತ್ತು ಕಲ್ಕಿ ಎಂಬ ಎರಡು ಪಾತ್ರಗಳಿವೆ. ಅವೆರಡನ್ನು ಅವರಿಲ್ಲಿ ಉತ್ತಮವಾಗಿಯೇ ನಿಭಾಯಿಸಿದ್ದಾರೆ. ಆ ಎರಡು ಪಾತ್ರಗಳ ಮಧ್ಯೆ ಒಂದು ಭಿನ್ನತೆ ಇರಬೇಕು ಎಂಬ ಕಾರಣಕ್ಕೆ ಮ್ಯಾನರಿಸಂ ಬಳಸಿಕೊಂಡು ನಟಿಸಿದ್ದಾರೆ. ಕಾಸ್ಟ್ಯೂಮ್ ಕೂಡ ಭಿನ್ನವಾಗಿದೆ. ಇವೆರಡು ಪಾತ್ರಗಳ ಜೊತೆಗೆ ಸಿನಿಮಾದ ಕೊನೆಯಲ್ಲಿ ಮತ್ತೊಂದು ರೂಪದಲ್ಲಿ ದರ್ಶನ ನೀಡಿದ್ದಾರೆ ಉಪ್ಪಿ. ಇವೆರಡು ಪಾತ್ರಗಳ ಜೊತೆಗೆ ಸಿನಿಮಾದ ಕೊನೆಯಲ್ಲಿ ಮತ್ತೊಂದು ರೂಪದಲ್ಲಿ ಉಪ್ಪಿ ದರ್ಶನ ನೀಡಿದ್ದಾರೆ. ಸಿನಿಮಾ ವಿಮರ್ಶಕನ ಪಾತ್ರದಲ್ಲಿ ಮುರಳಿ ಶರ್ಮಾ ಆರಂಭ ಮತ್ತು ಅಂತ್ಯದಲ್ಲಿ ಬಂದು ಹೋಗುತ್ತಾರೆ. ಇದರ ಜೊತೆಗೆ ಕನ್ನಡದ ಹಲವಾರು ಕಲಾವಿದರು ಬಣ್ಣ ಹಚ್ಚಿದ್ದಾರೆ. ಆದರೆ ಎಲ್ಲರಿಗೂ ಒಂದೆರಡು ದೃಶ್ಯಗಳಿವೆ ಮಾತ್ರ. ಅಮುರ್ಗ ರವಿಶಂಕರ್ ಅವರು ಪಾತ್ರವು ರಾಜಕೀಯವನ್ನು ಪ್ರತಿಪಾದಿಸುತ್ತದೆ. ಅದನ್ನವರು ಉತ್ತಮವಾಗಿ ನಿಭಾಯಿಸಿದ್ದಾರೆ. ಒಟ್ಟಿನಲ್ಲಿ UI cinema ಪ್ರೇಕ್ಷಕನನ್ನು ರಂಜಿಸುವ ಬದಲು ಆಲೋಚಿಸುವಂತೆ ಮಾಡುತ್ತದೆ. ಮಾನವ ನೀ ಬದಲಾಗು ಎಂದು ಕೂಗಿ ಕೂಗಿ ಹೇಳುತ್ತದೆ. ಒಂದು ವೇಳೆ ಸಿನಿಮಾ ಅರ್ಥವಾಗದೇ ಇದ್ದರೆ ಇನ್ನೊಮ್ಮೆ ಥಿಯೇಟರ್ಗೆ ಬಾ ಎಂದು ಕೂಗಿ ಕೂಗಿ ಕರೆಯುತ್ತದೆ. ಒಂದು ಸಲ ಸಿನಿಮಾವನ್ನ ನೋಡಿ ಬನ್ನಿ, ಅವಾಗ ನಿಮಗೆ ಅರ್ಥವಾಗುತ್ತದೆ. ಆಮೇಲೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಇಂತಹ ಇನ್ನೊಂದು ಇಂಟ್ರೆಸ್ಟ್ ಕಥೆಯೊಂದಿಗೆ ನಿಮ್ಮನ್ನು ನಾನು ಭೇಟಿ ಮಾಡುತ್ತೇವೆ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.